ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಲೈಕ್, ಕಮೆಂಟ್, ಶೇರ್ ಎಲ್ಲವೂ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಇವತ್ತಿನ ನಮ್ಮ ಒಂದು ವಿಡಿಯೋ ವಿಶೇಷವಾದ ವಿಡಿಯೋ, ಎಲ್ರಿಗೂ ಇಷ್ಟ ಆಗುವಂತಹ ವಿಡಿಯೋ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ manjula ಅವರ ಒಂದು ಸವಿ ನೆನಪನ್ನು ಮೆಲುಕು ಹಾಕೊಂಡು ಬರೋಣ. ನೀವು ಕೂಡ ರೆಡಿ ಇದ್ರಿ ತಾನೇ? manjula ಅಂದರೆ ಎಲ್ರಿಗೂ ಏನೋ ಒಂಥರ ಇಷ್ಟ, ಏನೋ ಒಂದು ರೀತಿಯ ಇಷ್ಟ, ಹಾಗೆ ಏನೋ ಒಂದು ರೀತಿಯ ಪ್ರೀತಿ, ಏನೋ ಒಂದು ರೀತಿಯ ನೆನಪು. ಈಗ ನಮ್ಮ ನಡುವೆ ಈ ಒಂದು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕಲಾವಿದರು ಕಾಲವಾಗಿ ಹೋಗಿದ್ದಾರೆ. ಎಲ್ಲರ ನೆನಪು ಕೂಡ ನಮ್ಗೆ ಯಾವುದೋ ಒಂದು ಕಾರಣದಿಂದ ಆಗ್ತಾನೆ ಇರುತ್ತಲ್ವ. ಆದರೆ ತುಸು ಹೆಚ್ಚು manjula ಅವರ ನೆನಪಾಗುತ್ತೆ ಅಂತಲೇ ಖಂಡಿತವಾಗಿ ಹೇಳ್ಬೋದು. ಯಾಕಂದರೆ ಅವರೊಂದು ಅವರೊಂದೊಂದು ಸಿನಿಮಾದಲ್ಲಿ ಮಾಡಿರುವ ಪಾತ್ರ, ಅದ್ಭುತ ಅಭಿನಯ, ಹಾಗೆ ಅವರ ಒಂದು ಆಕರ್ಷಕ ಕಣ್ಣುಗಳು, ಮುದ್ದು ಮುದ್ದಾದ ಮುಖ, ಮುದ್ದಾದ ನಗು, ಇವೆಲ್ಲವೂ ಕೂಡ ಅವರ ಅಭಿಮಾನಿಗಳಿಗೆ ನೆನಪನ್ನು ಕೊಡುತ್ತೆ. ಹಾಗೆ ಮಧ್ಯೆ ಮಧ್ಯೆ ಆ ನೆನಪು ಕೂಡ ಕಾಡ್ತಾ ಇರುತ್ತೆ ಅಲ್ವ. ಅದಕ್ಕೆ ಹೇಳೋದು ನೋಡಿ, ಕಲಾವಿದರು ಜೀವಂತವಾಗಿಲ್ಲ ಅಂದ್ರೂ ತೆರೆ ಮೇಲೆ ಖಂಡಿತ ಸದಾ ಜೀವಂತವಾಗಿರ್ತಾರೆ ಅನ್ನೋದಕ್ಕೆ ನಮಗೆ ಇಂತಹ ನಟ ನಟಿಯರೆಲ್ಲ ದೊಡ್ಡ ಸಾಕ್ಷಿ ಅಲ್ವ. ಈಗ manjula ಅವರಿಗೆ ಯಾವುದೇ ಒಂದು ಪಾತ್ರ ಕೊಡಲಿ, ಅವರು ಅದಕ್ಕೆ ಜೀವ ತುಂಬುವಂಥ ಒಂದು ಒಳ್ಳೆಯ ಕೌಶಲ್ಯ ಅವರ ಹತ್ರ ಇತ್ತು. ಒಂದು ಗೃಹಿಣಿ ಪಾತ್ರ ಕೊಡಲಿ, ಅಥವಾ ಒಂದು ಪ್ರೇಮ ಕತೆ, ಪ್ರೇಮ ವೈಫಲ್ಯ, ಗಯ್ಯಾಳಿ, ತುಂಟಿ, ಹುಚ್ಚಿ, ಹಾಗೆ ಅದಲ್ಲದೆ ಪೌರಾಣಿಕ, ಕಲಾತ್ಮಕ ಯಾವುದೇ ಚಿತ್ರ ಸಿಗಲಿ, ಅವರು ಅದಕ್ಕೆ ಸರಿಯಾದ ಅಭಿನಯವನ್ನು ಕೊಡ್ತಾಯಿದ್ರು. ಅವತ್ತಿನ ನಿರ್ದೇಶಕರಿಗೆಲ್ಲ ಇವರ ಹತ್ರ ಅಭಿನಯ ತೆಗೆಸೋದಷ್ಟು ಕಷ್ಟವಾಗ್ತಾ ಇರಲಿಲ್ಲ ಅಂತ. ಇವತ್ತಂದರೆ ಒಂದು ಎಷ್ಟು ಟೇಕೆಲ್ಲ ತೆಗಿಬೇಕಲ್ವ, ಒಂದು ಒಂದು ಒಬ್ಬರ ಒಂದು ಹೊಸ ನಟಿಯರಿಂದ ಅಭಿನಯ ತೆಗಿಬೇಕಂದ್ರೆ ಒಂದೊಂದಷ್ಟು ಟೇಕ್ ತೆಗಿಬೇಕು. ಕೆಲವರು ಹಾಗೆ ಮಾಡುವರಿದ್ದಾರೆ. ಆದರೆ manjula ತುಂಬ ಸಲೀಸಾಗಿ ಮಾಡ್ತಾಯಿದ್ರಂತೆ ಯಾವುದೇ ಪಾತ್ರ ಕೊಟ್ಟರು. ನೋಡಿ, ಕೆಲವು ಕಲಾವಿದರು ಕೆಲವು ಪಾತ್ರಕ್ಕೆ ಮಾತ್ರ ಸೀಮಿತವಾಗಿರ್ತಾರೆ, ಇಂಥದ್ದೇ ಪಾತ್ರ ಅಂತ. ವಿಲನ್ ಪಾತ್ರ ಆದರೆ ವಿಲನೇ, ಹೀರೋ ಆದರೆ ಅದಕ್ಕೆ ಒಂದೇ ರೀತಿಯ ಒಂದು ಕತೆ ಇರುವ ನಾಯಕನ ಪಾತ್ರ, ನಾಯಕಿ ಪಾತ್ರ. ಆದರೆ manjula ಅವರ ಹಾಗೆಲ್ಲ ಯಾವುದೇ ಪಾತ್ರ ಕೊಟ್ಟರು ಅದಕ್ಕೆ ಸರಿಯಾಗಿ ಅವರು ಅದಕ್ಕೆ ಜೀವ ತುಂಬಿಸ್ತಾಯಿದ್ರು. ಅದಕ್ಕೆ ಅವರ ಸಿನಿಮಾ ಅಂತ ಅಂದು ಅವತ್ತು ಬಂದಾಗ ಅದಕ್ಕೆ ಯಾವಾಗಲೂ ಹೆಚ್ಚಾಗಿ ಥಿಯೇಟ್ರ್ ಫುಲ್ ಆಗ್ತಾಯಿತ್ತು. ಒಳ್ಳೆಯ ಒಂದು ಲಾಭನೂ ಕೂಡ ನಿರ್ದೇಶಕರು, ನಿರ್ಮಾಪಕರಿಗೆ ಸಿಗ್ತಾಯಿತ್ತು. ಯಾವತ್ತೂ ಅವರು ದುಡ್ಡಿಗೂ ಕೂಡ ಬೇಡಿಕೆ ಇಟ್ಟವರಲ್ಲಂತೆ, ನನಗೆ ಇಷ್ಟು ಸಂಭಾವನೆ ಬರಬೇಕು, ತಾನು ಏನೆಂಬುದನ್ನು ಅವರಿಗೆ ಅರ್ಥ ಆಗಿಲ್ಲ. ಒಟ್ಟಲ್ಲಿ ಅವರು ಸಿಕ್ಕಿದ ಪಾತ್ರಗಳಿಗೆಲ್ಲ ಚೆನ್ನಾಗಿ ಅಭಿನಯ ಮಾಡೋದಷ್ಟೇ ಅವರ ಕೆಲಸವಾಗಿತ್ತು. manjula ಅವರು ಹುಟ್ಟು ಕಲಾವಿದೆ ಆಗಿದ್ದರು. ಯಾಕೆಂದರೆ ಹುಟ್ಟು ಕಲಾವಿದೆಗೆ ಮಾತ್ರ ಈ ರೀತಿ ಅಭಿನಯ ಕೊಡಲಿಕ್ಕೆ ಸಾಧ್ಯ. ಕಲಿತು ಮಾಡುವುದು ಯಾವಾಗಲೂ ಕಲೆ ಅಲ್ಲ, ಅದು ಕಲಿತು ಮಾಡುವುದು ಒಂದು ರೀತಿಯ ಏನು ಹೇಳೋದು, ನಮ್ಮ ಒಂದು ಕಸುಬು ಅಂತ ಹೇಳ್ಬೋದು. ನಾವೊಂದು ದುಡ್ಡು ಸಂಪಾದನೆ ಮಾಡುವಂತಹ ದಾರಿ. ಆದರೆ ಇವರು ಅವತ್ತೆಲ್ಲ ಅಂದಿನ ಕಾಲದಲ್ಲಿ ಇವರು ಯಾರು ದುಡ್ಡು ಸಂಪಾದನೆ ಮಾಡಲಿಕ್ಕೆ ಚಿತ್ರರಂಗಕ್ಕೆ ಬಂದವರು ಅಲ್ಲ. ಯಾಕಂದರೆ ಅವತ್ತಿನ ಸಂಭಾವನೆ ಅಷ್ಟೇ ಇತ್ತಲ್ವ, ಬರೀ ಸಾವಿರದೊಳಗೆ ಇತ್ತು. ಇವತ್ತೆಲ್ಲ ಲಕ್ಷ ಕೋಟಿ ಎಂತ ಎಷ್ಟೆಷ್ಟೋ ಕೋಟಿವರೆಗೆ ಹೋದ್ರೂ ಅವತ್ತೆಲ್ಲ ಒಂದಷ್ಟು ಒಂದು ಸಾವಿರದ ಒಳಗೆ, ಒಂದು ಐದು ಸಾವಿರದ ಒಳಗಡೆ ಅವತ್ತಿನ ಸಂಭಾವನೆ ಇತ್ತು. ಹಾಗಾಗಿ ಅವರು ಯಾವತ್ತೂ ಸಂಭಾವನೆಗೋಸ್ಕರ ಚಿತ್ರರಂಗದಲ್ಲಿ ಬಂದವರಲ್ಲ. ಅವರಿಗೆ ಚಿತ್ರರಂಗ ಅಂದರೆ ಚಿಕ್ಕದಿಂದಲೇ ಭರತನಾಟ್ಯ, ನೃತ್ಯ, ವೇದಿಕೆಗೆ ಹತ್ತೋದೆಲ್ಲ ಬಹಳ ಉತ್ಸಾಹ ಇತ್ತು. ಅದಕ್ಕೆ ಮನೆಯವರ ಸಪೋರ್ಟ್ ಇತ್ತು. ಹಾಗಾಗಿ ನಂತರದಲ್ಲಿ ಅವರ ಆಯ್ಕೆ ಚಿತ್ರರಂಗ ಆಗಿತ್ತು. ಅದು ಅವರು ನೋಡಲಿಕ್ಕೆ ಅದ್ಭುತ ಸೌಂದರ್ಯವತಿ ಅಲ್ವ, ಒಳ್ಳೆ ಚುರುಕಾಗಿದ್ದರು. ಇದೆಲ್ಲ ನೋಡಿ ಅವರಿಗೆ ಬೇಗನೆ ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ಅವಕಾಶ ಕೂಡ ಸಿಕ್ಕಿತ್ತು. ಇವರೀಗ ನೋಡಿ, ಇವರಿಗೆ ಚಿತ್ರರಂಗದಲ್ಲಿ ಅಭಿನಯ ಮಾಡಲಿಕ್ಕೆ ಆವತ್ತಿನ ಸಮಯದಲ್ಲಿ ಯಾವುದೇ ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ. ಇವತ್ತೆಲ್ಲ ಹಿಂದಿನ ಚಿತ್ರಗಳನ್ನು ನೋಡಿ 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 ಮಾಡ್ಬೋದಾಗಿತ್ತು, ಅವತ್ತು ಅದೆಲ್ಲ ಇರಲಿಲ್ಲ. ಹಾಗೆ ಇವರೆಲ್ಲ ಸೆಟ್ಟಿಗೆ ಬಂದಾಗಲೂ ಸರಿಯಾದ ಸಮಯಕ್ಕೆ ಬಂದು ಬರ್ತಾಯಿದ್ರು. ನಿರ್ದೇಶಕರು, ನಿರ್ಮಾಪಕರು, ನಾಯಕರೆಲ್ಲ ಬಂದಾಗ ಎದ್ದು ನಿಂತು ನಮಸ್ಕಾರ ಮಾಡುವಂಥ ಒಂದು ಗೌರವ ಕೊಡು ಎಲ್ಲರೂ, ಇವರು ಅಂತಲ್ಲ, manjula ಅವರು ಅಂತಲ್ಲ, ಅಂದಿನ ಸಮಯದಲ್ಲಿ ಎಲ್ಲ ನಟ ನಟಿಯರು ತುಂಬ ನಿರ್ದೇಶಕ ನಿರ್ಮಾಪಕರಿಗೆ ತಲೆಬಾಗಿ ನಡೀತಾಯಿದ್ರು. ಇವತ್ತು ನಿರ್ದೇಶಕ ನಿರ್ಮಾಪಕರಂದರೆ ಅವರ ಮುಂದೆನೇ ಕಾಲ ಮೇಲೆ ಕಾಲು ಹಾಕಿರ್ತಾರೆ, ಅವರೇ ತಲೆಬಾಗಬೇಕು ನಟ ನಟಿಯರಿಗೆ. ಅಂತಹ ಒಂದು ಕಾಲ ಅಲ್ವ. ಅವತ್ತಿನ ಕಾಲನೇ ಬೇರೆ ಇತ್ತು, ಇವತ್ತಿನ ಕಾಲನೇ ಬೇರೆ ಇದೆ. ಯಾಕೆಂದರೆ ಇವರಿಗೆ ಎಲ್ಲ ನಾಯಕರು ಕೂಡ ಸೂಟ್ ಆಗ್ತಾಯಿತ್ತು. ಯಾಕೆಂದರೆ ಇವರಿಗೆ ಎಲ್ಲ ಪಾತ್ರದಲ್ಲಿ ಇವರಿಗೆ ಅಭಿನಯ ಮಾಡುವ ಕೌಶಲ್ಯ ಇತ್ತು. ಆದರೆ ಇವರಿಗೆ ತುಸು ಜಾಸ್ತಿ ಅಂದರೆ ನಮ್ಮ ಶ್ರೀನಾಥ್ ಅವರು ಹೆಚ್ಚಾಗಿ ಇವರಿಗೆ ಸೂಟ್ ಆಗ್ತಾಯಿತ್ತು. ಇವರಿಬ್ಬರ ಜೋಡಿಯಲ್ಲಿ ಅದ್ಭುತ ಅದ್ಭುತ ಸಿನಿಮಾಗಳು ಬಂದಿದೆ. ಹಾಗೆ ಇವ್ರದ್ದು ಸಿನಿಮಾ, ಇವರಿಗೆ ಸಿಕ್ಕಿರುವ ಸಿನಿಮಾಗಳ ಕತೆ ಹಾಗಿತ್ತು, ನಾಯಕರು ಹಾಗಿದ್ದರು, ಅವತ್ತಿನ ಒಂದೊಂದು ಚಿತ್ರದ ಹಾಡುಗಳಾಗಿತ್ತು, ಹಾಡುಗಳ ಸಾಹಿತ್ಯ ಕೂಡ ಆಗಿತ್ತು. ಎಲ್ಲವನ್ನು ಒಟ್ಟುಗೂಡಿಸಿದಾಗ ಒಂದು ಒಳ್ಳೆಯ ಚಿತ್ರ ಹೊರಗಡೆ ಬರ್ತಾಯಿತ್ತು. ಅದಕ್ಕೆ ಸರಿಯಾಗಿ ಇವರ ಅಭಿನಯ ಮತ್ತು ಇವರ ಜೊತೆ ಇರುವ ನಾಯಕರ ಅಭಿನಯ, ಹಾಗೆ ಅಭಿಮಾನಿಗಳು ಕೂಡ ಅಷ್ಟೇ ಒಳ್ಳೊಳ್ಳೆ ಚಿತ್ರಗಳು ಬಂದಾಗ ಅದನ್ನು ಬಾಚಿ ಅಪ್ಕೊಳ್ತಾಯಿದ್ರು. ಇವತ್ತು ಒಳ್ಳೆ ಚಿತ್ರ ಬರಲಿ, ಕೆಟ್ಟ ಚಿತ್ರ ಬರಲಿ, ಸುಮಾರಾಗಿರೋ ಚಿತ್ರ ಬಂದ್ರೂ ಯಾಕೋ ಜನಗಳು ಚಿತ್ರ ಮಂದಿರಕ್ಕೆ ಹೋಗೋದು ಬಹಳಷ್ಟು ಕಮ್ಮಿ ಆಗಿದೆ. ಯಾಕಂದರೆ ಎಲ್ಲವೂ ಒಂದು ಎರಡು ತಿಂಗಳಾದಾಗ ಓ ಟಿ ಟಿ ಅದರಲ್ಲಿ ಇದರಲ್ಲೆಲ್ಲ ಬರ್ತಾ ಇರುತ್ತಲ್ವ. ಹಾಗಾಗಿ ಸಿನಿಮಾಕ್ಕೆ ದುಡ್ಡು ಕೊಟ್ಟು ಯಾರು ಹೋಗ್ತಾರೆ ಅನ್ನೋ ಒಂದು ಅಸಡ್ಡೆ ಕೂಡ ಮನುಷ್ಯನಲ್ಲಿದೆ. ಯಾಕಂದರೆ ಖಂಡಿತವಾಗಿ ಸಿನಿಮಾಗಳನ್ನೆಲ್ಲರೂ ಹೆಚ್ಚೆಚ್ಚಾಗಿ ನೋಡಬೇಕು. ಯಾಕಂದರೆ ಅದು ಕೂಡ ಒಂದು ರೀತಿಯ ಒಂದು ಉದ್ಯಮ ಅಲ್ವ. ಸಾಲ ಮಾಡಿಯೋ ಸೋಲ ಮಾಡಿಯೋ ಮಾಡಿರ್ತಾರೆ. ಒಳ್ಳೆ ಚಿತ್ರಗಳು, ಸುಮಾರಾಗಿರೋ ಚಿತ್ರಗಳು ಅವತ್ತಿನ ಕಾಲದಲ್ಲೂ ಬರ್ತಾಯಿತ್ತು, ಇವಾಗಲೂ ಬರ್ತಾಯಿದೆ. ಅಂದರೆ manjula, ಆರತಿ, ಜಯಂತಿ ಇವರೆಲ್ಲ ಒಂದು ವಿಶೇಷವಾದ ನಟಿಯಾಗಿದ್ದರು. ಹಾಗೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶ್ರೀನಾಥ್ ಅವರು, ಅಶೋಕ್, ಹೀಗೆ ಒಳ್ಳೊಳ್ಳೆ ನಟ ನಟಿಯರು ಅಂದಿನ ಕಾಲದಲ್ಲೇ ನಟ ನಟಿಯರನ್ನಾಗಿ ಮಾಡಿದ್ದು ನಮ್ಮ ನಿರ್ದೇಶಕರು. ಯಾಕಂದರೆ ಒಳ್ಳೊಳ್ಳೆ ಅಭಿನಯ, ಅವರಿಗೆ ಒಳ್ಳೊಳ್ಳೆ ಪಾತ್ರಗಳನ್ನು ಕೊಟ್ಟಾಗ ಅವರು ಒಳ್ಳೊಳ್ಳೆ ಅಭಿನಯ ನೀಡಿದರು. ಅದರಿಂದ ಅವರು ಒಳ್ಳೊಳ್ಳೆ ನಟ ನಟಿಯಾಗಿ ಇವತ್ತಿಗೂ ಕೂಡ ನೋಡಿ ಅವರು ಶಾಶ್ವತವಾಗಿ ನಮಗೆ ನೆನಪಾಗ್ತಾನೆ ಇರ್ತಾರೆ. ಯಾಕಂದರೆ ಅದರ ನಂತರದಲ್ಲಿ ಬಂದ ಸುಮಾರು ನಟ ನಟಿಯರು ಯಾರು ಅಂತ ನಮಗೆ ಗೊತ್ತಿರೋದಿಲ್ಲ. ಆದರೆ manjula ಮಂಜುಳಾ ಅವರಿಂದ ಹಿಡಿದು ಲೀಲಾವತಿ, ಮಂಜುಳಾ, ಮಾಲಾಶ್ರೀ, ಶ್ರುತಿಯವರ ತನಕ ನಮಗೆ ಸುಧಾರಾಣಿ ಎಲ್ಲ ನೆನಪಿರುತ್ತೆ. ಆದರೆ ಅಂದಿನ ನಟಿಯರಾಗಿ ಇನ್ನು ಮುಂದಿನ ನಟಿಯರು ಖಂಡಿತ ನಮಗೆ ನೆನಪಲ್ಲಿ ಉಳಿಯೋದಿಲ್ಲ. ಯಾಕಂದರೆ ಈ ಭೂಮಿ ಇರುವವರೆಗೆ ಇವರು ಖಂಡಿತವಾಗಿ ಇವರ ಒಂದು ನೆನಪು ಶಾಶ್ವತವಾಗಿರುತ್ತೆ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ, ಅಂದು ನಮ್ಮ ಶಂಕರಾಚಾರ್ಯರ ತಂದೆ ತಾಯಿಗೆ ಮಕ್ಕಳಿಲ್ಲದಾಗ ತಪಸ್ಸಿಗೆ ಕೂತ್ರಂತೆ. ತಪಸ್ಸಿಗೆ ದೇವರು ಪ್ರತ್ಯಕ್ಷ ಆಗಿ ಕೇಳಿದ್ರಂತೆ, ಅವರು ಯಾವ ಮಗು ಬೇಕು ನಿಮಗೆ, ದೀರ್ಘಾಯುಷ್ಯದ್ದು ನೂರು ಮಕ್ಕಳು ಕೆಟ್ಟ ಮಕ್ಕಳು ಬೇಕಲ್ಲ, ಅಲ್ಪಾಯುಷ್ಯದ್ದು ಒಬ್ಬನೇ ಮಗ ಸಾಕ, ಒಳ್ಳೆಯ ಮಗ ಬುದ್ಧಿವಂತ ಮಗ, ಅಲ್ಪಾಯುಷ್ಯದ್ದು ಒಳ್ಳೆಯ ಮಗ ಸಾಕಂದಾಗ ಶಂಕರಾಚಾರ್ಯರು ಹುಟ್ಟಿದ್ರು ನೋಡಿ. ಹಾಗೆ ನಮ್ಮ ಮಂಜುಳಾ ಅವರ ಕತೆ ನೋಡಿ, ಅಲ್ಪಾಯುಷ್ಯ ಇತ್ತು ಅವರಿಗೆ. ಈಗಿನ ಹೆಣ್ಣು ಮಕ್ಕಳು ಮದುವೆ ಆಗೋದು ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತೈದರಲ್ಲಿ, ಆದರೆ ಅವರು ಮೂವತ್ತೆರಡರಲ್ಲಿ ಒಂದು ಮಗುವಿಗೆ ಜನ್ಮ ಕೊಟ್ಟು ಕಾಲ ಹೋದ್ರು. ಅವರಿಗೆ ವೈಯಕ್ತಿಕ ಸಮಸ್ಯೆಗಳು ಏನಿತ್ತು ಅದು ನಮ್ಗೆ ಗೊತ್ತಿಲ್ಲ. ಅವರು ಕಾಲ ಹೋದರು, ಬೇಗನೆ ಕಾಲ ಹೋದರು. ಈಗ ಶಂಕರಾಚಾರ್ಯ ಕಥೆ ಹೇಳಿದಾಗೆ ಅಲ್ಪಾವಧಿಯಲ್ಲೇ ನೋಡಿ ಅವರು ಎಷ್ಟು ದೀರ್ಘವಾದ ನೆನಪನ್ನು ನಮಗೆಲ್ಲ ಬಿಟ್ಟು ಹೋಗಿದ್ದಾರಲ್ವ. ಇದಕ್ಕೆ ಬೇರೆ ಸಾಕ್ಷಿ ಇದೆ ಅಲ್ವ. ಇದಕ್ಕೆ ಉದಾಹರಣೆ ನಮ್ಮ ಶಂಕರಾಚಾರ್ಯರೇ. ಅವರು ಕೂಡ ಅಷ್ಟೇ ಬೇಗನೆ ಕಾಲವಾಗಿ ಇವತ್ತಿಗೂ ನಮ್ಮೆಲ್ಲರ ನೆನಪಲ್ಲಿ ಇದ್ದಾರೆ. ಹಾಗೆ ನಮ್ಮ ಮಂಜುಳಾ ಅವರು ಕೂಡ ಹಾಗೆ ನಮ್ಮೆಲ್ಲರ ನೆನಪಲ್ಲಿ ಶಾಶ್ವತವಾಗಿ ಇದ್ದಾರೆ. ಅವರು ದಾಂಪತ್ಯಕ್ಕೆ ಕಾಲಿಸಿದ ನಂತರ ಚಿತ್ರರಂಗದಿಂದ ಸ್ವಲ್ಪ ದೂರ ನಿಂತರು. ಅವರಿಗೆ ಅದು ವೈಯಕ್ತಿಕವಾಗಿ ಏನು ಸಮಸ್ಯೆ ಇತ್ತೋ ಗೊತ್ತಿಲ್ಲ. ನಂತರ ಅಲ್ಲಿ ಮೂವತ್ತೆರಡನೇ ವಯಸ್ಸಿಗೆ ಕಾಲವಾದರು. ಇವತ್ತಿದ್ದಿದ್ರೆ ಒಂದು ಎಪ್ಪತ್ತು ವಯಸ್ಸು ಕೂಡ ಆಗ್ತಾ ಇತ್ತು. ಆದರೆ ನೋಡಿ, ಸ್ವಲ್ಪ ಅವಧಿಯಲ್ಲಿ ಎಷ್ಟೊಂದು ನೆನಪುಗಳನ್ನು, ಎಷ್ಟೊಂದು ಸಿನಿಮಾಗಳನ್ನು, ಎಷ್ಟೊಂದು ಕೊಡುಗೆಗಳನ್ನು ನಮ್ಮ ಕನ್ನಡಿಗರಿಗೆ ಕೊಟ್ಟು ಹೋಗಿದ್ದಾರಲ್ವ. ಎಷ್ಟು ಸಲ ನೋಡಿದ್ರು ಅವ್ರ ಸಿನಿಮಾ ಬೋರ್ ಅಂತ ನಮಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಇವತ್ತಿನ ವಿಷಯ ನಮ್ಮ ಮಂಜುಳಾ ಅವ್ರದ್ದಾಗಿತ್ತು. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ಎಲ್ಲವೂ ಕೂಡ ನನ್ನ ಚಾನಲ್ ಮೇಲೆ ಇರಲಿ. ಇದ್ದರೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡ್ತಾ ಬರ್ತೀನಿ. ಏನಾದ್ರು ತಪ್ಪಿದ್ದರೆ ಕ್ಷಮಿಸಿ, ನನಗೆ ಸ್ವಲ್ಪ ಗಂಟಲು ಸರಿ ಇಲ್ಲ, ಹಾಗೆ ನೆಗಡಿ ಜ್ವರ ಎಲ್ಲ ಇದೆ. ಅದರ ನಡುವೆ ಈ ವಿಡಿಯೋ ಹಾಕಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Tata, bye, see, take care.